ಸರ್ಕಾರಿ ನೌಕರಿ ಅಂದರೆ ಕೇವಲ ರಾಜಕಾರಣಿಗಳ ನೌಕರಿ ಎಂದು ಭಾವಿಸಿದ ಔರಾದ ತಾಲೂಕಿನ ಕೃಷಿ ಇಲಾಖೆಯಲ್ಲಿ ತಾಂತ್ರಿಕ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಕೃಷ್ಣ ತಂದೆ ವೆಂಕಟರಾವ್ ಬೀದರ ಜಿಲ್ಲೆಯ ಔರಾದ ತಾಲೂಕಿನ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಯಲ್ಲಿ ನಾರಾಯಣಪುರ ಗ್ರಾಮದ ರೈತನಾದ ಮಲ್ಲಿಕಾರ್ಜುನ ತಂದೆ ಬಾಬುರಾವ್ ಅವರು ಕೃಷಿ ಯಂತ್ರೋಪಕರಣ ಖರೀದಿಸಲು ಸರ್ಕಾರದ ಸಬ್ಸಿಡಿ ಪಡೆಯಲು ಅಧಿಕಾರಿಗಳಿಂದ ವರ್ಕ್ ಆರ್ಡರ್ ಪಡೆದ ನಂತರ ಸಂಬಂಧಪಟ್ಟ ದಾಖಲೆಗಳಿಗೆ ಪಿನ್ ಮಾಡುವಂತೆ ತಾಂತ್ರಿಕ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸುತ್ತಿರುವ ಕೃಷ್ಣ ತಂದೆ ವೆಂಕಟರಾವ್ ಅವರಿಗೆ ಕೇಳಿಕೊಂಡಾಗ ಕುಪಿತಗೊಂಡ ಕೃಷ್ಣ ರೈತನಾದ ಮಲ್ಲಿಕಾರ್ಜುನ ಅವರಿಗೆ ಮನ ಬಂದಂತೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವುದಲ್ಲದೆ ಕಾಲಿನಿಂದ ತನ್ನ ಕುರ್ಚಿಗೆ ಒದ್ದು ನಾನು ನಿನ್ನ ನೌಕರನಲ್ಲ, ನಿಮ್ಮ ಅಪ್ಪನ ನೌಕರನಲ್ಲ ಎಂದು ಹಲ್ಲೆಗೆ ಮುಂದಾಗಿದಲ್ಲದೆ ಜನಸಾಮಾನ್ಯರ ತೆರಿಗೆಯ ಹಣದಿಂದ ತಾನು ಸಂಬಳ ಪಡೆಯುತ್ತಿರುವುದನ್ನು ಮರೆತ ಈ ಅಧಿಕಾರಿ ನನಗೆ ಸರ್ಕಾರ ಸಂಬಳ ನೀಡುತ್ತದೆ, ನಿನೇನು ನನಗೆ ಸಂಬಳ ನೀಡುವುದಿಲ್ಲ ಎಂದು ಉದ್ಧಟತನ ಮೀರಿದ ಅಧಿಕಾರಿ ನಾನು ಲೋಕಲ್ದವನೇ, ನಿನಗೆ ಬೀಡುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದಾನೆ ಎಂದು ರೈತನಾದ ಮಲ್ಲಿಕಾರ್ಜುನ ತಮ್ಮ ಅಳಲನ್ನು ತೋಡಿಕೊಂಡು ಸಹಾಯಕ ಕೃಷಿ ನಿರ್ದೇಶಕರು ಕೂಡಲೇ ಈ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಕೇಳಿಕೊಂಡರು. ರೈತರು ದೇಶದ ಬೆನ್ನೆಲುಬು ಎಂದು ಹೇಳುವ ಸರ್ಕಾರ ರೈತರನ್ನು ಹೀಗೆ ಹೀನಾಯವಾಗಿ ನಡೆದುಕೊಳ್ಳುವ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿ ನನಗೆ ಸಂಬಳ ಸಿಗುವುದು ಜನರ ತೆರಿಗೆಯಿಂದ ಎಂಬುದನ್ನು ಮರೆತು ನಾನು ಇರುವುದು ರಾಜಕಾರಣಿಗಳ ಸೇವಕ, ಜನರು ನನಗೆ ಯಾವುದೇ ಕೆಲಸಕ್ಕಿಲ್ಲ ಎಂದು ಮೇರೆಯುತ್ತಿರುವ ಅಧಿಕಾರಿಗಳ ಅತಿರೇಕಕ್ಕೆ ಕಡಿವಾಣ ಹಾಕುವರೋ ಅಥವಾ ಇಂತಹ ಅಧಿಕಾರಿಗಳನ್ನು ತಮ್ಮ ಲಾಭಕ್ಕಾಗಿ ಬಳಸಿಕೊಳ್ಳುವರೋ ಕಾದು ನೋಡಬೇಕು.
ಮನೆ ಕೊಟ್ರಿ ನೌಕರಿ ನೀವು?
ನಾನು ನೀವು ನಾವು ಮನೆ ಕುಡ್ಲತ್ತಂತ ಹೇಳೋಣ?
ಸ್ಯಾಲರಿ ಕೊಟ್ರಿ ನನಗೆ ನೀವು?
ಹಾ, ನಾ ಕುಡ್ಲತ್ತಂತ ಹೇಳ್ದ, ನಾ ಅಂದ ಕುಡ್ಲತ್ತಂತ ಹೇಳಿ
ನನಗೆ ಸ್ಯಾಲರಿ ಕೊಟ್ರಿ ನೀವು? ನಿಮ್ಮ ಮನೆ ಮನೆ ಆಳಿದ್ದೆ ಅಲ್ಲ, ನಿಮ್ಮ ಮನೆ ಆಳಿದ್ದೆ ನಾನು. ಮನೆ ನೌಕರಿ ಅರೆ ನಾ ನಾ ಮನೆ ಅರೆ ಭೋಸೆ ಮನೆ ಕೂಡ್ತಾನ, ಎಲ್ಲಿ ಹೋಯ್ತಾನ?
ಮೇಲೆ ರೈತರು ಅದೇ ನಮ್ದು ರೈತರಿಗೆ ಕೆಲಸ ಮಾಡಬೇಕು, ಮನೆ ಕೆಲಸ ಮಾಡ್ಕೊಂಡಿದ್ದೀವಿ. ಏ ಸೀದಾ ಮಾತಾಡ, ವಿಡಿಯೋ ಮಾಡ, ಒಂದು ವಿಡಿಯೋ ಮಾಡಿ,
ಎಲ್ಲಿ ಹೋಯ್ತಾನ? ನಾ ಎಲ್ಲಿ ಹೋಯ್ತಾನ? ಮನೆ ಕೂಡ್ತಾ, ಆಫೀಸಲ್ಲಿ ಕೂಡ್ತಾನ.
ಒಂದು ವಿಡಿಯೋ ವಿಡಿಯೋ ಮಾಡಿ. ಬೋರ್ಡಿ ಮ್ಯಾಗ ಅಂತ ನಾನು ಬೋರ್ಡಿ ಮ್ಯಾಗ ರೈತರಿಗೆ ಆಫೀಸಾಗ.
ನೀವ್ಯಾರು? ನೀವ್ಯಾರು? ಅರೆ ಮನೆ ಕೂಡು ಅಂತ ನನಗೆ ಇವ ಇವ ಯಾರು ಇವ?
ಸರ್, ನಾ ಮಲ್ಲಿಕಾರ್ಜುನ್ ನಾರಾಯಣಪುರದಿಂದ ಮಾತಾಡ್ಲತ್ತೀನಿ ರೀ.
ಹಾಂ
ಇಲ್ಲಿ ನಂದು ಟ್ರ್ಯಾಕ್ಟರ್ ಚಾಲಿತ ಒಂದು ರಾಶಿ ಮಷಿನ್ ತೊಗೋಬೇಕಂತ ಹೇಳಿ ನಾ ಅಲ್ಲೆಲ್ಲ ಫೈಲ್ ಮಾಡ್ಕೊಂಡು ಡಿ ಡಿ ಮಾಡ್ಕೊಂಡು ನಾ ಅಲ್ಲಿ ಮೇಡಮ್ ಅವರೆಲ್ಲ ಸಿಗ್ನೇಚರ್ ಮಾಡಿಕೊಟ್ಟಿದ್ರು.
ಹಾಂ
ನಾ ಇಲ್ಲಿ ಆಫೀಸ್ಗೆ ಬಂದು ಈಗ ವರ್ಕ್ ಆರ್ಡರ್ ಸಲುವಾಗಿ ನಾ ಬಂದೀನಿ ರೀ.
ಹಾಂ ರೀ.
ವರ್ಕ್ ಆರ್ಡರ್ ತೊಗೊಂಬಾರ ಅಂತ ಹೇಳಿ ಬಂದು ಫೈಲಿಗೆ ನಂದೊಂದು ಟಾಸ್ ಪಿನ್ ಪಿನ್ ಹೊಡೆದಿದ್ದಿಲ್ಲ ರೀ.
ಹಾಂ
ಆ ಪಿನ್ ಹೊಡೆಯೋ ಸಲುವಾಗಿ ಸರ್ ಇದೊಂದು ಪಿನ್ ಮಾಡಿರಿ ಅಂತಂದ್ರೆ ಏನಪ್ಪ ನಾ ಪಿನ್ ಮಾಡ್ಲಕ್ಕೆ ನಾ ಏನು ಪ್ಯೂನ್ ಕಾಣ್ಲತ್ತೀನಿ ನಿನಗೆ ಅಂದ್ರು.
ಹಾಂ
ಏ ಸರ್ ಪ್ಯೂನ್ ಏನಿಲ್ಲ, ನನ್ಗೆ ಅದಕ್ಕೂ ಪೇಪರ್ ಯಾಕಡ್ರೆ ಹೋಯ್ತು ಅಂತೇಳಿ ನಾ ಒಂದು ಪಿನ್ ಹೊಡಿ ಅಂತ ಹೇಳ್ತೀನಿ ಸರ್ ಅಂದ.
ಹಾಂ
ಅಂದರು ನಾ ಏನು ನಿನಗೆ ನೌಕರ್ ಇದ್ದೇನೆ ಪಿನ್ ಹೊಡಿ ಅಂತ ಹೇಳಕ್ಕೆ, ಹೊಡ್ಕೊಂಡ್ ಬರ್ಬೇಕಾದಲ್ಲ ನನ್ನ ಕೆಲಸ ಇಲ್ಲ ಸರ್, ನಿಮ್ಮ ಕೆಲಸ ಇಲ್ಲ, ಆದ್ರೂ ನಾ ಒಂದು ಪಿನ್ ಹೊಡ್ಲಿಕ್ಕೆ ಕೇಳ್ತೀನಿ ಸರ್.
ಹಾಂ
ಅದಕ್ಕೇನು ಮತ್ತೇನದ ಸರ್, ನಾ ಹೊಡ್ಕೋತೀನಿ ತಗೋರ್, ನಂಗೆ ಒಂದು ಪಿನ್ ನಂಗೆ ಸ್ಟ ಸ್ಟೆಪ್ಲರ್ ಕೊಡ್ರಿ ಅಂದ. ಅದೆಲ್ಲ ಕೇಳಬಾರ್ದು ಬೋಸ್ಡಿ ಮಗನೇ, ನಂಗೇನು ಕೇಳ್ತೀನಿ ಹೋಗಿ, ನಾನು ನಿನ್ನ ನೌಕರಿದ್ದ, ನಿಮ್ಮ ಅಪ್ಪ ನೌಕರಿದ್ದ, ಅಂತ ನಾನು ಸರ್, ಇದು ರೈತರ ಆಫೀಸ್ ಅದ ರೀ, ನಿಮ್ಮ ಆಫೀಸ್ ಬಂದು ನಾವು ಮನೆಗಾರ ಬಂದಿಲ್ಲಲ್ಲ ಸರ್, ರೈತರ ಸಂಪರ್ಕ ಕೇಂದ್ರಕ್ಕೆ ಬಂದು ನೀವು ಕೇಳ್ತಿದ್ದೆವು, ಬೋಸ್ಡಿ ಮಗ ಹಂಗೆ ಮಾತಾಡೋದು ತಪ್ಪದಲ್ಲ ಸರ್ ಅಂದ. ಏ ಬೋಸ್ಡಿ ಮನೆ, ನಿಂಗೆ ಬುದ್ಧಿ ಅದ ಇಲ್ಲ ಅಂತೇಳಿ ಒಂದು ಕುರ್ಚಿಗೆ ಲತ್ತಿ ಹೊಡೆದು ಮತ್ತು ನನಗೇನೋ ಹೊಡ್ಲಿಕ್ಕೆ ಏನಾದ್ರು ಪ್ರಯತ್ನ ಮಾಡ್ಲತ್ತಾರೆ ಅಂತ. ಈಗ ಈ ಟೈಪ್ ಯಾಕೆ ಮಾಡ್ಲತ್ತೀರಿ ಸರ್, ನಾ ಏನು ತಪ್ಪು ಮಾಡಿದೆ ಹೇಳ್ರಿ ಅಂತಂದ್ರೆ, ಬೋಸ್ಡಿ ಮನೆ ನೀ ಕೇಳಬಾರ್ದು ನನಗೆ, ನೀ ಕೇಳೋ ಯಾರಿದ್ದೀನಿ, ನಿಮ್ಮ ಅಪ್ಪನ ಮಗನೇ ಪಗಾರ ಕೊಡ್ಲತ್ತಿನ, ರೈತಿದ್ರು ನಿಮ್ಮ ಅಪ್ಪ ರೈತ ಇದ್ದಿರ್ಬೇಕು, ನೀ ಪಗಾರ ಕೊಡ್ಲತ್ತಿಲ್ಲ, ಸರ್ಕಾರ ಪಗಾರ ಕೊಡ್ಲತ್ತ, ನಾನು ಮತ್ತೆ ಕೇಳಕ್ಕೆ ಜರೂರತ್ತಿಲ್ಲ, ನೀ ಏನು ಮಾಡೋದ ಮಾಡ್ಕೋ, ನೀ ನೋಡ್ಕೋತೀನಿ ಮಗನೇ ಅಂಥೇಳಿ ಆಫೀಸಂತ ಹೊರಗೆ ಬಂದು, ಇಲ್ಲ ಅವ್ರದ್ದು ನೀರ ಇರಬೇಕು ಅಥವಾ ನಾರ ಇರ್ಬೇಕು, ನಾ ಲೋಕಲ್ ಅವ್ರದ್ದು ಇದ್ದೀನಿ, ನಿನಗೆ ಎಲ್ಲಿ ಮಾಡ ಏನು ಮಾಡಬೇಕು ಅದು ಮಾಡ ಮಾಡ್ತದ ಅಂತ ಹೇಳಿ ಆಫೀಸಿಂದ ಹೊರಗೆ ಹೋಗಿ ನೋಡ್ಕೋತ ಅಂತ ಹೇಳಿ ನನಗೆ ಬಟ್ ಮಾಡಿ ಹೋಗ್ಯಾರಿ ಅವ್ರು.
ಅವ್ರ ಹೆಸರೇನು?
ಅವ್ರ ಹೆಸರು ಕೃಷ್ಣ ಅಂತ ಹೇಳಿ. ಸರ್ ಇದ್ದಿಲ್ಲ, ಅವ್ರಿಗೆ ಫೋನ್ನಾಗ ಮಾತಾಡೀನಿ ರೀ ನಾ. ಅವ್ರು ನಾಳೆ ಬರ್ತೀನಿ, ನಿಮ್ದು ಏನು ಸಮಸ್ಯೆ ಅದ ನೋಡಿ ನಾ ಬಗೆಹರಿಸ್ಕೊಡ್ತೀನಿ ಸರ್ ಅಂತ ಅವ್ರು ಹೇಳ್ಯಾರ. ನಾ ಪೊಲೀಸ್ ಸ್ಟೇಷನ್ ಕೊಟ್ಟೀನಿ ರೀ ಅವರದು, ಮತ್ತು ಇಲ್ಲಿ ಎ ಡಿ ಆಫೀಸಾಗ ಕೊಟ್ಟೀನಿ ಸರ್. ಹಾಂ, ನಂಗೆ ಇನ್ನೂ ಭೇಟಿ ಆಗಿಲ್ಲ ರೀ, ನಾ ಫೋನ್ನಾಗೆ ಮಾತಾಡೀನಿ ರೀ.
ಹ್ಞೂ.
ಅವ್ರು ನಿಮ್ಮ ನಾ ಏನು ಕೆಲಸ ಅದ ನಾ ಮಾಡ್ಕೊಡ್ತೀನಪ್ಪ, ಅದು ಏನು ಮಾಡಬೇಡ ಮುಂದೆಲ್ಲ ಅಂತ ಕೆಲಸ. ಅವರು ಆಫೀಸಿಂದ ಈ ಟೈಪ್ ಮಾತಾಡೋದಿಲ್ಲ, ಆಡ್ಯಾರಲ್ಲತ್ತೀರಿ, ಮತ್ತು ಅದಕ್ಕೆ ಏನದ ನಾ ಬಂದು ಬಗೆಹರಿಸ್ತೀನಿ ಅಂತ ಹೇಳ್ಯಾರ ಸರ್.
ನಿಮ್ಮ ಹೆಸರೇನು?
ಮಲ್ಲಿಕಾರ್ಜುನ್ ರೀ.
ಯಾವ?
ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದಾಗ ರಾತ್ರಿ ಇವರು ಅಧಿಕಾರಿನೂ ಸಹ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ನಂತರ ಅವರಿಬ್ಬರು ಒಪ್ಪಂದದ ಮೇರೆಗೆ ಯಾವುದೇ ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ ಕೇಸು. ಅದೇ ರೀತಿ ನಾವು ನಮ್ಮ ಕೃಷಿ ಅಧಿಕಾರಿಗಳು ಸಹ ಯಾರ್ಯಾರು ರೈತರು ನಮ್ಮ ಕಚೇರಿಗೆ ಭೇಟಿ ಇದ್ದಾರೆ, ಅವರು ಅತಿರೇಕದಿಂದ ವರ್ತನೆ ಮಾಡಿದ್ರು ತಾವು ಸಭ್ಯತೆಯಿಂದ ವರ್ತಿಸಿ ಏನು ನಮ್ಮ ಮಾರ್ಗಸೂಚಿ ಪ್ರಕಾರ ಸರ್ಕಾರ ಸೌಲಭ್ಯ ಕೊಡಬೇಕು ರೈತರಿಗೆ, ಯಾವ ರೀತಿ ಸೌಲಭ್ಯ ಕೊಡಬೇಕಂತ ಈಗಲೇ ನಾನು ಏನದ ನಂದು ಚೇಂಬರಿಗೆ ಕರೆಸಿ ಅವ್ರಿಗೆ ನಾನು ತಿಳುವಳಿಕೆನೂ ಹೇಳಿದ್ದೀನಿ ಮತ್ತು ತಿಳುವಳಿಕೆ ಪತ್ರನೂ ನೀಡಿದ್ದೇನೆ. ಮುಂದಿನ ದಿನಗಳಲ್ಲಿ, ಮುಂಬರುವ ದಿನಗಳಲ್ಲಿ ಈ ರೀತಿ ಒಂದು ಯಾವುದೇ ಒಂದು ಅತಿರೇಕದ ವರ್ತನೆ ಆಗಲಾರ್ದಂಗೆ ಮುಂದೆ ನಾವೆಲ್ಲ ನೋಡ್ಕೋತ ಅಂತ ಈ ಮೂಲಕ ನಾನು ಕೇಳಿಕೊಳ್ತೇನೆ. Thank you.